ಅದ್ದೂರಿಯಾಗಿ ಜರುಗಿದ ಗೌರವ ಸನ್ಮಾನ ಹಾಗೂ ಪ್ರತಿಭಾ ಪುರಸ್ಕಾರ. ಸಾಧನೆಯ ಹಾದಿ ಸುಗಮವಲ್ಲ, ಛಲವಿದ್ದವರು ಮಾತ್ರ ಆ ಹಾದಿಯಲ್ಲಿ ಸಾಗಲು ಸಾಧ್ಯ. ನಮ್ಮ ಕ್ರಿಯೆಗಳಿಗೆ ಪೂರಕವಾಗಿ ಪ್ರತಿಕ್ರಿಯೆ ಇರುತ್ತದೆ. ಎಸ್ ವೀಕ್ಷಕರೇ, ಕಲಬುರಗಿ ನಗರದಲ್ಲಿಂದು ನ್ಯೂ ವೆಂಕಟಗಿರಿ ಗಾರ್ಡನ್ ಹೋಟೆಲ್ನಲ್ಲಿ ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್ ಕಲಬುರಗಿ, ಪಶುಪಾಲನೆ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆ, ಕಲಬುರಗಿ ಪಶು ವೈದ್ಯಕೀಯ ಪರೀಕ್ಷಕರ ಸಂಘ, ಜಿಲ್ಲಾ ಘಟಕ ಕಲಬುರಗಿ ವತಿಯಿಂದ ಕೇಂದ್ರ ಸಂಘದ ಪದಾಧಿಕಾರಿಗಳಿಗೆ ಗೌರವ ಸನ್ಮಾನ ಹಾಗೂ ಪ್ರತಿಭಾ ಪುರಸ್ಕಾರ ಮತ್ತು ನಿವೃತ್ತ ನೌಕರರಿಗೆ ಸನ್ಮಾನ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ರಾಜ್ಯಾಧ್ಯಕ್ಷರಾದ ಪಾಂಡುರಂಗ ಹೊಸಮನಿ, ಜಿಲ್ಲಾಧ್ಯಕ್ಷರಾದ ಶ್ರೀಮತಿ ಸುಜಾತಾ ಕಾಂಬಳೆ, ವೇದಿಕೆ ಮೇಲಿದ್ದ ಮುಖ್ಯ ಅತಿಥಿಗಳು ಸಸಿಗೆ ನೀರು ಹಾಕುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ವೇದಿಕೆ ಮೇಲಿದ್ದ ಕಾರ್ಯಕ್ರಮದ ಅಧ್ಯಕ್ಷರಿಗೆ ಹಾಗೂ ಮುಖ್ಯ ಅತಿಥಿಗಳಿಗೆ ಮತ್ತೆ ಮತ್ತೆ ಸಾಧನೆಗೈದ ಸಾಧಕರಿಗೆ, ನಿವೃತ್ತ ನೌಕರರಿಗೆ ಅದ್ದೂರಿಯಾಗಿ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಕರ್ನಾಟಕ ಪಶು ವೈದ್ಯಕೀಯ ಪರೀಕ್ಷಕರ ಸಂಘದ ರಾಜ್ಯಾಧ್ಯಕ್ಷರಾದ ಪಾಂಡುರಂಗ ಹೊಸಮನಿ ಮಾತನಾಡುತ್ತಾ, ನಮ್ಮ ಸಂಘ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಸ್ಥಾಪನೆಯಾದ ಮೇಲೆ ಇಂತಹ ಕಾರ್ಯಕ್ರಮ ಎಂದೂ ಮಾಡಿಲ್ಲ. ಇಂತಹ ಕಾರ್ಯಕ್ರಮ ಮಾಡುತ್ತಿರುವುದು ಕಲಬುರಗಿ ಜಿಲ್ಲೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಪರೀಕ್ಷಕರ ಮಕ್ಕಳಿಗೆ ಎಸ್ಎಸ್ಎಲ್ಸಿ, ಪಿಯುಸಿ, ಪದವಿ ಮತ್ತು ಸ್ನಾತಕೋತ್ತರದಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಮಕ್ಕಳಿಗೆ ಜೊತೆಗೆ ಅವರ ಪಾಲಕರಿಗೆ ಸನ್ಮಾನಿಸುವುದು ಬಹಳ ವಿಶೇಷವಾಗಿತ್ತು. ಇಂತಹ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಪ್ರಾರಂಭ ಮಾಡಿದ್ದು ಕಲಬುರಗಿ ಜಿಲ್ಲೆಯಲ್ಲಿ ಎಂದು ಹೇಳಲು ತುಂಬಾ ಹೆಮ್ಮೆ ಎನಿಸುತ್ತದೆ. ಇದರ ಕೀರ್ತಿ ಇಡೀ ರಾಜ್ಯದ ಪರೀಕ್ಷಕರ ವತಿಯಿಂದ ಕಲಬುರಗಿ ಜಿಲ್ಲೆ ಮಹಿಳಾ ಅಧ್ಯಕ್ಷರಾದ ಶ್ರೀಮತಿ ಸುಜಾತಾ ಕಾಂಬಳೆ ಅವರಿಗೆ ಸಲ್ಲುತ್ತದೆ. ಈ ರೀತಿ ಪ್ರತಿಭಾ ಪುರಸ್ಕಾರ ನೀಡುವುದರಿಂದ ನಮ್ಮ ಮಕ್ಕಳಿಗೆ ಉತ್ಸಾಹ, ಪ್ರಚೋದನೆ ನೀಡಿದಂತೆ ಆಗುತ್ತದೆ. ಮುಂದೆ ನಾನು ಪ್ರತಿ ಜಿಲ್ಲೆಯಲ್ಲಿ ಈ ರೀತಿ ಪ್ರತಿಭಾ ಪುರಸ್ಕಾರ ನೀಡುವಂತೆ ಸಲಹೆ ನೀಡುತ್ತೇನೆ ಎಂದರು. ತದನಂತರ ಜಿಲ್ಲಾಧ್ಯಕ್ಷರಾದ ಶ್ರೀಮತಿ ಸುಜಾತಾ ಕಾಂಬಳೆ ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ, ಸಣ್ಣ ಪಶು ವೈದ್ಯರ ಮಕ್ಕಳು ದೊಡ್ಡ ದೊಡ್ಡ ಡಾಕ್ಟರ್, ಇಂಜಿನಿಯರ್ ಮತ್ತೆ ದೊಡ್ಡ ಅಧಿಕಾರಿಗಳಾಗಿದ್ದಾರೆ. ಎಲ್ಲ ರತ್ನಗಳನ್ನ, ವಜ್ರಗಳನ್ನ ಒಂದುಗೂಡಿಸಿ ಅವರನ್ನು ಸನ್ಮಾನಿಸಬೇಕೆಂದು ವಿಚಾರ ಮಾಡಿ ಇವತ್ತಿನ ದಿವಸ ಈ ಕಾರ್ಯಕ್ರಮ ಮಾಡಿದ್ದೇವೆ. ಇದಕ್ಕೆಲ್ಲ ನನ್ನ ಸಹೋದ್ಯೋಗಿಗಳು ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ರಾಜ್ಯ ಪರಿಷತ್ ಸದಸ್ಯರಾದ ಬಸವಲಿಂಗಪ್ಪ ಖಾನಾಪುರ್ ಮಾತನಾಡುತ್ತಾ, ಕೇವಲ ನಮ್ಮ ಮಕ್ಕಳು ಎಸ್ಎಸ್ಎಲ್ಸಿ, ಪಿಯುಸಿ ಪಡೆದಿಲ್ಲ, ಯುಪಿಎಸ್ಸಿ ಅಂತ ಪರೀಕ್ಷೆಯಲ್ಲಿ ಎಪ್ಪತ್ತನೇ ರ್ಯಾಂಕ್ ಪಡೆದಿದ್ದಾರೆ ಎಂದರೆ ನಿಜಕ್ಕೂ ತುಂಬಾ ಖುಷಿಯಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಕರ್ನಾಟಕ ಪಶು ವೈದ್ಯಕೀಯ ಪರೀಕ್ಷಕರ ಸಂಘದ ರಾಜ್ಯಾಧ್ಯಕ್ಷರಾದ ಪಾಂಡುರಂಗ ಹೊಸಮನಿ, ಉಪಾಧ್ಯಕ್ಷರಾದ ಹೇಮಂತ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ಸಿದ್ದಪ್ಪ ಮಾಗವ್ವ, ಖಜಾಂಚಿಗಳಾದ ಬಾಗಪ್ಪ ಬಿಎಸ್, ಕರ್ನಾಟಕ ಪಶು ವೈದ್ಯಕೀಯ ಪರೀಕ್ಷಕರ ಜಿಲ್ಲಾ ಸಂಘದ ಅಧ್ಯಕ್ಷರಾದ ಶ್ರೀಮತಿ ಸುಜಾತಾ ಕಾಂಬಳೆ, ಉಪಾಧ್ಯಕ್ಷರಾದ ಬಸವರಾಜ್ ಸಪ್ಪಾನಿ, ಪ್ರಧಾನ ಕಾರ್ಯದರ್ಶಿಗಳಾದ ಶಾಂತಕುಮಾರ್ ಹಿರೇಮಠ್, ರಾಜ್ಯ ಪರಿಷತ್ ಸದಸ್ಯರಾದ ಬಸವಲಿಂಗಪ್ಪ ಖಾನಾಪುರ್, ಕಾರ್ಯಾಧ್ಯಕ್ಷರಾದ ಅಶೋಕ್ ಹರಸೂರ್, ಗೌರವಾಧ್ಯಕ್ಷರಾದ ಮುನೇಶ್ವರ್ ದೊಡ್ಮನಿ, ಖಜಾಂಚಿ ನಾಗಪ್ಪ ನಿಪ್ಪಾಣಿ, ಜಂಟಿ ಕಾರ್ಯದರ್ಶಿ ರಮೇಶ್ ಜಾಧವ್ ಸೇರಿದಂತೆ ಎಲ್ಲ ಪಶು ವೈದ್ಯಕೀಯ ಪರೀಕ್ಷಕರು ಉಪಸ್ಥಿತರಿದ್ದರು.
ಇಲ್ಲಿ ಹರಿವ ತುಂಗೆ ಪ್ರೇಮ ಭರಿತ ಹೂವನ ರಾಯನ ಬೃಂದಾವನ, ಒಂದು ಬಾರಿ ಬಂದು ನೋಡಿ ಮರೆಯದು ಜೀವ. ಮಂತ್ರಾಲಯ ದರ್ಶನವೇ ದಿವ್ಯ ಅನುಭವ, ಮಂತ್ರಾಲಯ ದರ್ಶನವೇ ದಿವ್ಯ ಅನುಭವ. ಕೋಟಿ ಬೇಡಿಕೆಯ ಪ್ರೀತಿಯಿಂದ ತರುವರು, ಒಂದು ಬಾರಿ ಬಂದು ನೋಡಿ ಮರೆಯದು ಜೀವ. ಮಂತ್ರಾಲಯ ದರ್ಶನವೇ.
ಮೊಟ್ಟ ಮೊದಲನೇದಾಗಿ ಕರ್ನಾಟಕ ರಾಜ್ಯ ಪಶುವೈದ್ಯ ಪರಿಚಯ ಸಂಘ ಬೆಂಗಳೂರು ವತಿಯಿಂದ ಗುಲ್ಬರ್ಗ ಕರ್ನಾಟಕ ಪಶುವೈದ್ಯ ರಾಜ್ಯ ಪಶುವೈದ್ಯ ಪರಿಷತ್ ಸಂಘದ ಅಧ್ಯಕ್ಷರಿಗೆ, ಗುಲ್ಬರ್ಗ ಶಾಖೆ ಅವರಿಗೆ ಮೊಟ್ಟ ಮೊದಲ ಅಭಿನಂದನೆ ಸಲ್ಲಿಸ್ತೇನೆ ನಾನು. ಯಾಕಂದರೆ ನಮ್ಮ ರಾಜ್ಯದ ಇದು ಮೊಟ್ಟ ಮೊದಲನೇ ಬಾರಿಗೆ ಏನಪ್ಪ ಅಂದರೆ ಪ್ರತಿಭಾ ಪುರಸ್ಕಾರವನ್ನು ಆರಂಭಿಸಿದ್ದು ಈ ಜಿಲ್ಲೆಯಿಂದಲೇ ಪ್ರಾರಂಭ, ಇವತ್ತಿನಿಂದಲೇ ಪ್ರಾರಂಭ ಆಗಿದ್ದು. ಯಾಕಂದರೆ ನಮ್ಮ ಸಂಘ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಪ್ರಾರಂಭ ಆಗಿದೆ. ಇಲ್ಲಿ ತನಕ ನಮ್ಮ ರಾಜ್ಯದಾಗೆ ಯಾವತ್ತೂ ಪುರಸ್ ಪ್ರತಿಭಾ ಪುರಸ್ಕಾರ ಮಾಡಿರಲಿಲ್ಲ. ಇದು ಮೊದಲನೇದಾಗಿ ಈ ಜಿಲ್ಲೆಯ ಒಬ್ಬ ಮಹಿಳಾ ಅಧ್ಯಕ್ಷ ಆಗಿ ಮಹಿಳಾ ಅಧ್ಯಕ್ಷೆಯಾಗಿ ಮೊದಲನೇ ಸಲ ಅವರ ಅಧಿಕಾರ ತಗೊಂಡಾಗೆ ಈ ಕಾರ್ಯಕ್ರಮಗಳೇನೋ ಪ್ರಾರಂಭ ಆಗಿದೆ. ಇದು ನಮ್ಮ ಇಡೀ ರಾಜ್ಯಕ್ಕೆ ಮಾದರಿ ಆಗಬೇಕಂತ ನಾವು ಅಂದ್ಕೊಂಡಿದ್ದೀವಿ. ಯಾಕಂದರೆ ಅವ್ರು ಬಂದಾಗಿನಿಂದ ಒಂದು ಏನಾರ ಒಂದು ಕಾರ್ಯಕ್ರಮ ಹೊಸದಾಗಿ ಮಾಡ್ತಾಯಿದ್ದಾರೆ. ಇದು ನಮ್ಮ ಇಡೀ ರಾಜ್ಯಕ್ಕೆ ಮಾದರಿ ಆಗಲಿ ಅಂತ ಅವರಿಗೆ ನಾನು ಶುಭ ಕೋರ್ತೀನಿ. ಹಾಗೆ ನಾನು ಕೂಡ ಪ್ರತಿಯೊಂದು ಜಿಲ್ಲೆಗೆ ಜಿಲ್ಲೆಗಳಿಗೆ ಅಧ್ಯಕ್ಷರಿಗೆ ತಿಳಿಸಿ ಇದೇ ಥರ ಗುಲ್ಬರ್ಗ ಜಿಲ್ಲೆಯಲ್ಲಿ ಯಾವ ಥರ ಮಾಡಿದ್ದಾರೆ ಅದೇ ಥರ ಪ್ರತಿಯೊಂದು ಜಿಲ್ಲೆದಾಗೆ ನಮ್ಮ ವೃತ್ತಿ ಬಾಂಧವರ ಮಕ್ಕಳಿಗೆ ಏನಪ್ಪ ಅಂದರೆ ಪ್ರತಿಭಾ ಪುರಸ್ಕಾರ ನೀಡಿದಲ್ಲಿ ಅವರಿಗೆ ಹೆಚ್ಚಿನ ಉತ್ಸಾಹ ತೊಗೊಂಡು ಚೆನ್ನಾಗಿ ಓದಲಿಕ್ಕೆ ಅವರಿಗೆ ಮತ್ತೆ ನಾವು ಪ್ರಚೋದನೆ ಕೊಟ್ಟಂಗೆ ಆಗುತ್ತೆ. ಆದ್ದರಿಂದ ಪ್ರತಿಯೊಂದು ಜಿಲ್ಲೆಯಲ್ಲಿ ಇದೇ ಥರ ಈ ಸುಜಾತಾ ಕಾಂಬಳೆಯವರ ಜಿಲ್ಲಾ ಅಧ್ಯಕ್ಷರೇನಿದ್ದಾರೆ ಅದೇ ಥರ ಮಾದರಿಯಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಮಾಡಿದರೆ ನಮ್ಮ ರಾಜ್ಯದ ಪಶುವೈದ್ಯ ಪರಿಚಯ ಸಂಘಕ್ಕೆ ಒಂದು ಗೌರವವನ್ನು ಬರ್ತದೆ. ಹಾಗೂ ಈ ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಆಗಮಿಸಿ ಆಗಮನ ಮಾಡ್ಕೊಂಡಿದ್ದಾರೆ. ಆಗ ಸಂತೋಷ ಏನು ಹೇಳೋಕ್ಕಾಗಲ್ಲ. ಯಾಕಂದರೆ ಯಾವುದೇ ಜಿಲ್ಲೆಗೆ ಹೋದರೆ ಈ ಥರ ಅದ್ಧೂರಿಯಾಗಿ ಸ್ವಾಗತ ನಾವು ಮಾಡಿಲ್ಲ. ಅವರು ಇವತ್ತು ನಮಗೆ ಅದ್ಧೂರಿಯಾದ ಸ್ವಾಗತನ ಯಾವ ಥರ ಮಾಡಿದ್ದಾರೆ ಅಂದರೆ ವರ್ಣನೆ ಮಾಡೋಕ್ಕಾಗಲ್ಲ. ಯಾಕಂದರೆ ಈ ಥರ ಸ್ವಾಗತ ನಾವು ಯಾವಾಗ ನೋಡಿದ್ದೀವಿ ಅಂತಂದರೆ, ಈ ಜಿಲ್ಲಾ ಸಂಘದಿಂದ ಕೇಂದ್ರ ಸಂಘಕ್ಕೆ ಒಂಥರ ಮರ್ಯಾದೆಯನ್ನು ಕೊಡ್ತಾರೆ, ಅಂದರೆ ಗೌರವವನ್ನು ಕೊಟ್ಟಿದ್ದಾರೆ. ಈ ಜಿಲ್ಲೆಯಿಂದ ಬೇರೆ ಜಿಲ್ಲೆಗೆ ಮಾದರಿ ಆಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ಜಿಲ್ಲಾ ಜಿಲ್ಲಾ ಸಂಘದವರು ಕೇಂದ್ರ ಸಂಘಕ್ಕೆ ನಮಗೆ ಗೌರವ ಕೊಟ್ಟು ಅವರನ್ನು ಅನಿಸಿಕೆಗಳು, ನಮ್ಮ ಅನಿಸಿಕೆಗಳನ್ನು ಅವರನ್ನು ಕೇಳ್ತಾರೆ ಹಾಗೂ ನಮ್ಮನ್ನು ಕರೆದುಬಿಟ್ಟು ನಮ್ಮ ಅನಿಸಿಕೆಗಳನ್ನು ಅವರ ಮಕ್ಕಳಿಗೆ ತಿಳಿಸೋಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ನಮಗೆ ಇವತ್ತೆ. ಯಾಕಂದರೆ ಒಂದು ಪ್ರತಿಭಾ ಪುರಸ್ಕಾರ ಅಂತಂದರೆ ಮಕ್ಕಳನ್ನು ನಾವು ಮುಂದೆ ಪ್ರಚೋದನೆ ಮಾಡಿ ಮುಂದೆ ಹೋಗೋಕ್ಕೆ. ಈಗ ನಿಮ್ಮ ಮಕ್ಕಳನ್ನು ನೋಡಿ ಇನ್ನೊಬ್ಬ ಮಕ್ಕಳೇನಪ್ಪ ಅಂತ ಕಲ್ತ್ಬಿಡ್ತಾರೆ, ನಾನು ನೆಕ್ಸ್ಟ್ ಮುಂದಿನ ವರ್ಷ ಹೆಚ್ಚಿಗೆ ನಾವು ಅಂಕ ಪಡಿಬೇಕು, ಆ ಅಂಕಗಳಿಂದ ಏನಪ್ಪ ಅಂದರೆ ನಮ್ಮ ತಂದೆ ತಾಯಿಗೆ ಗೌರವ ಸಿಗುತ್ತೆ ಸ್ಟೇಜ್ ಮೇಲೆ ಅಂತ ಇನ್ನು ಕುಳಿತವರೆಲ್ಲ ಯೋಚನೆ ಮಾಡ್ತಾ ಇರ್ತಾರೆ. ಬಂದವರೆಲ್ಲ ನಾನು ನಮ್ಮ ಮಕ್ಳಿಗೆ ಚೆನ್ನಾಗಿ ಓದಿಸ್ಬೇಕು, ನಾವು ನೆಕ್ಸ್ಟ್ ಮುಂದಿನ ವರ್ಷ ಆ ಸ್ಟೇಜ್ ಮೇಲೆ ಹೋಗಿ ಆ ಸರ್ಟಿಫಿಕೇಟ್ ತೊಗೋಬೇಕು, ಸನ್ಮಾನ ಮಾಡ್ಕೋಬೇಕಂತ ಪ್ರತಿಯೊಬ್ಬ ಪಶುವೈದ್ಯ ಪರೀಕ್ಷಕರ ವೃಂದದ ನೌಕರರಿಗೆ ಅದು ಆಶೀರ್ವಾದ ಬಂದಿರ್ತದೆ. ಈಗ ನಮಗೆ ನೋಡಿ ಭಾಳ ಸಂತೋಷ ಆಯಿತು. ಪ್ರತಿಯೊಬ್ಬರು ಮಕ್ಕಳನ್ನು ಇಷ್ಟೊಂದು ಚೆನ್ನಾಗಿ ಓದಿದ್ದಾರೆ, ಈ ಭಾಗದಾಗ ಏನಪ್ಪ ಅಂದ್ರೆ ಇಷ್ಟೊಂದು ಚೆನ್ನಾಗಿ ಓದಿದ್ದಾರೆ ಅಂತ ಭಾಳ ಖುಷಿ ಆಗ್ತಾಯಿದೆ. ಯಾಕಂದ್ರೆ ನಾವು ಹಿಂದುಳಿದ ಹೈದರಾಬಾದ್ ಕರ್ನಾಟಕ ಈ ಭಾಗ, ಈ ಭಾಗದ ಹೋರಾಟ ಬೇರೆ ಕಡೆ ಇಲ್ಲ ಇಷ್ಟೊಂದು. ನಮ್ಮ ರಾಜ್ಯ ಸಂಘದಿಂದ ನಾನು ಪ್ರತಿಯೊಂದು ಜಿಲ್ಲೆಗೆ ಪ್ರತಿಯೊಂದು ಕಡೆ ಹೋಗಿದ್ದೀನಿ, ಆದರೆ ಈ ಹೋರಾಟ ನಾವು ಇಲ್ಲ. ಆಮೇಲೆ ಇಲ್ಲಿಂದ ಸೌಹಾರ್ದತೆಯನ್ನು ಜನ ಎಲ್ಲ ಸೇರಿಬಿಟ್ಟು ಮಾಡಿದ್ದಾರೆ ಅಂದರೆ ಅನುಕೂಲ. ಅಂದರೆ ಈ ಜಿಲ್ಲಾಧ್ಯಕ್ಷ ಎಲ್ಲ ಜಿಲ್ಲೆ ಪದಾಧಿಕಾರಿಗಳಾಗಲಿ ನೌಕರಾಗಲಿ ಎಲ್ಲರೂ ಸಪೋರ್ಟ್ ಮಾಡಿಬಿಟ್ಟು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಲಿಕ್ಕೆ ಏನು ಎಲ್ಲರೂ ಏನು ಮಾಡ್ತಾಯಿದ್ದಾರೆ. ಇದನ್ನು ಬೇರೆ ಜಿಲ್ಲೆಗೂ ಇದೇ ಥರ ಮಾಡಿದ್ರೆ ನಮ್ಮ ಸಂಘ ಏನಪ್ಪ ಒಂದು ಸದೃಢವಾಗುತ್ತೆ. ಆದರೂ ಇನ್ನೊಂದು ಇನ್ನೂ ಇಂಪಾರ್ಟೆಂಟ್ ಅಂತಂದರೆ ಈ ಕಾರ್ಯಕ್ರಮಕ್ಕೆ ಏನೆಲ್ಲ ಆಗಮಿಸಿದ್ದಾರೆ ಎಲ್ಲ ಮಕ್ಕಳಿಗೆ ಪ್ರತಿಯೊಬ್ಬರು ನೋಡ್ತೀವಿ ಡಾಕ್ಟರ್ ಆಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ, ಇನ್ನೊಬ್ಬರು U P S C exam ಇವತ್ತು ಪಾಸ್ ಆಗಿದ್ದಾರೆ ಅಂತ. ಇನ್ನೂ ಹೆಚ್ಚಿನ ನಮ್ಮ ಪ್ರತಿಯೊಂದು ಜ ನೋಡ್ತಾ ಇದ್ದೀವಿ. ಯಾಕಂತಂದರೆ ರಾಜ್ಯದಾಗ ಏನಪ್ಪ ಅಂತಂದ್ರೆ ಡಾಕ್ಟ್ರು, ಇಂಜಿನಿಯರು, ಪ್ರತಿಯೊಂದು ವೆಟರ್ನರಿ ಡಾಕ್ಟ್ರು ಭಾಳ ಜನ ಆಗಿದ್ದಾರೆ. ಅಧಿಕಾರಿ ನಮ್ಮ ಮೇಲೆ ನಾವು ಪಶುವೈದ್ಯ ಪರೀಕ್ಷಕರು, ನಮ್ಮ ಮಾ ನಮ್ಮ ವೃಂದರ ಮಕ್ಕಳು ಏನಪ್ಪ ಅಧಿಕಾರಿಯಾಗಿ ನಮ್ಮ ಹತ್ರ ಬಂದಿದ್ದಾರೆ, ನಮ್ಮ ಮೇಲೆ ಬಂದಿದ್ದಾರೆ. ಅದು ನೋಡಿ ನಮ್ಗೆ ಭಾಳ ಸಂತೋಷ ಆಗ್ತಾಯಿದೆ. ಇನ್ನೂ ಹೆಚ್ಚಿನ ಯು ಪಿ ಎಸ್ ಸಿ ಕಡೆ ಗಮನ ಕೊಟ್ಟು ಈ ಮುಂದಿನ ದಿನಗಳಲ್ಲಿ ಯು ಪಿ ಎಸ್ ಸಿ ಪಾಸಾಗಿ ಕೆ ಆಮೇಲೆ ಆ ಕೆ ಎಸ್ ಪಾಸಾಗಿ ಅಧಿಕಾರಿಗಳನ್ನಾಗಿ ಬಂದು ನಮ್ಮ ಇಲಾಖೆಗೆ ನಮ್ಮ ಅಧಿಕಾರಿ ಬರಬೇಕಂತ ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ಏನಪ್ಪ ನಾನು ಕೇಳ್ಕೊತಾ ಇದ್ದೀನಿ. ಮತ್ತು ಈ ಕಾರ್ಯಕ್ರಮಕ್ಕೆ ನಮಗೆಲ್ಲ ಆಗಮಿಸಿ ಕರೆದು ಸನ್ಮಾನ ಮಾಡಿ ಈ ಗೌರವವನ್ನು ನೀಡಿದ್ದಕ್ಕೆ ಈ ಸಂಘದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಜಿಲ್ಲಾ ಎಲ್ಲ ಪ್ರತಿನಿಧಿಗಳಿಗೆ, ಎಲ್ಲ ವೃಂದದ ನೌಕರರಿಗೆ ನಾನೆಲ್ಲ ವಂದಿಸಿ ನಾನು ಇವತ್ತೇ ತುಂಬ ತುಂಬ ಹೃತ್ಪೂರ್ವಕ ಇನ್ನೊಂದು ಸಲ ಅಭಿನಂದನೆ ಅವರಿಗೆ ಈ ಜಿಲ್ಲೆದವ್ರಿಗೆ ಸಂದಿಸ್ತೀನಿ. ಇದ್ರ ಮಾರದಿ ಎಲ್ಲ ಜಿಲ್ಲೆ ಮಾದರಿಯನ್ನು ಎಲ್ಲ ಜಿಲ್ಲೆಗಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಎಲ್ಲ ತಿಳಿಸ್ತಾ ಇದ್ದೀನಿ ಸರ್.
ಮಾಧ್ಯಮ ಮಿತ್ರರು.
ಸರ್, ನನ್ನ ಹೆಸರು ಪಾಂಡುರಂಗ ಹೊಸಮನಿ, ಪಶುವೈದ್ಯ ಪ್ರ ಕರ್ನಾಟಕ ರಾಜ್ಯ ಪಶುವೈದ್ಯ ಪರಿಷತ್ ರಾಜ್ಯ ಅಧ್ಯಕ್ಷ. ನಾನು ಬೆಂಗಳೂರಲ್ಲಿ ಬಂದಿದ್ದೀನಿ. ನಾನು ನನ್ನ ಜೊತೆಯಲ್ಲಿ ನಮ್ಮ ಉಪಾಧ್ಯಕ್ಷರು ಬಂದಿದ್ದಾರೆ ಹಾಗೂ ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ ಹಾಗೂ ಖಜಾಂಚಿಯವರಿದ್ದಾರೆ. ಎಲ್ಲರೂ ಏನಪ್ಪ ಒಗ್ಗಟ್ಟಾಗಿ ಎಲ್ಲ ಕರೆ ನಮಗೆ ಅದ್ಭುತ ಸನ್ಮಾನ ಕೂಡ ಮಾಡಿದ್ದಾರೆ. ನಾವು ಚುನಾವಣೆಗೆ ನಿಂತು ಒಂದು ಎರಡು ಮೂರು ತಿಂಗಳಾಯ್ತು ಗೆದ್ದು, ಇದು ನಮಗೆ ಸನ್ಮಾನ ಮಾಡೋಕೆ ಕೂಡ ಕರೆದಿದ್ದರು. ಅದ್ರ ಜೊತೆ ಕಾರ್ಯಕ್ರಮ ಇಟ್ಕೊಂಡಿದ್ದಕ್ಕೆ ಇನ್ನೊಂದು ಸಲ ಅವರಿಗೆ ಅಭಿನಂದನೆ ನಾನು ಸಲ್ಲಿಸ್ತಾ ಇದ್ದೀನಿ.
ನಾನು ಪಶುವೈದ್ಯಕೀಯ ಪರೀಕ್ಷಕರ ಸಂಘದ ಜಿಲ್ಲಾ ಅಧ್ಯಕ್ಷರು. ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿದು ನಮ್ಮ ವೆಟರ್ನರಿ ಇನ್ಸ್ಪೆಕ್ಟರ್ಗಳು ಅಂದ್ರೆ ನಾವು ಭಾಳ ಸಣ್ಣ ನೌಕರದಾರರು. ಆ ಸಣ್ಣ ನೌಕರದಾರಲ್ಲಿ ನಮ್ಮಲ್ಲಿ ಎಷ್ಟು ಪ್ರತಿಭಾವಂತ ವಿದ್ಯಾರ್ಥಿಗಳು ಅಂದ್ರೆ, ನಾನು ಒಂದು ದಿವಸ ಚುಂಚೋಳಿಗೆ ಹೋಗಿದ್ದೆ. ಚುಂಚೋಳಿಗೆ ಹೋದಾಗ ಅಲ್ಲಿ ಒಬ್ಬರು ವೆಟರ್ನರಿ ಇನ್ಸ್ಪೆಕ್ಟರ್ ವೀರಭದ್ರಪ್ಪ ಸರ್ ಅಂತಿದ್ದರು. ಅವ್ರ ಮಕ್ಕಳು, ಸೊಸೆ, ಮಗ, ಮಗಳು ಡಾಕ್ಟ್ರು ಹೋದಾಗ ಇನ್ನೂ ಎಲ್ಲಷ್ಟು ಹೆಂಗಂದ್ರೆ ವಜ್ರಗಳು ಹೆಂಗಿರ್ತಾರ ಹಾಗೆಲ್ಲ ವಜ್ರಗಳು ಅವಕ್ಕೆ ಯಾಕೆ ನಾನು ಪಶುವೈದ್ಯಕೀಯ ಪರೀಕ್ಷಕರು ಎಲ್ಲರೂ ನನಗೆ ಭಾಳ ಸಪೋರ್ಟೇಟ್ ಮಾಡಿ ಇವತ್ತು ನನಗೆ ಇದು ಮಾಡಿದಂದ್ರೆ ನಾನು ಧನ್ಯವಾದಗಳು. Thank you.
ನಾನು ಬಸವಲಿಂಗಪ್ಪ ಖಾನಾಪುರ್, ರಾಜ್ಯ ಪರಿಷತ್ ಸದಸ್ಯರು, ಪಶುವೈದ್ಯ ಪರೀಕ್ಷಕ ಸಂಘ, ಕಲಬುರಗಿ. ಈ ಒಂದು ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಹಮ್ಮಿಕೊಂಡಿದ್ದು ಎಲ್ಲಿಲ್ಲದ ಒಂದು ಸಂತೋಷದ ವಿಚಾರ. ಯಾಕೆಂದರೆ ಈಗ ನಾವು ಕೇವಲ ಪಿ ಯು ಸಿ ಡಿಗ್ರಿಯಲ್ಲಿ ಭಾಳಷ್ಟು ಜನ ರ್ಯಾಂಕ್ ಬಂದಿದ್ದನ್ನು ಕೇಳ್ತಾ ಇದ್ದೀವಿ. ನಮ್ಮ ಇಲಾಖೆಯಲ್ಲಿ ಇವತ್ತು ಯು ಪಿ ಎಸ್ ಸಿಯಲ್ಲಿ ಇವತ್ತು ಎಪ್ಪತ್ತು ರ್ಯಾಂಕ್ ಪಡಿತಾರಂದರೆ ಎಲೆ ಮರೆ ಕಾಯಿಯಂತೆ ಎಷ್ಟು ನಮ್ಮ ಇಲಾಖೆಯಲ್ಲಿ ಬಂದಿರತಕ್ಕಂಥ ಮಕ್ಕಳು ಎಷ್ಟು ಮುಂದೆ ಹೋಗಿದ್ದಾರೆ ಅಂತಕ್ಕಂಥದ್ದನ್ನು ಬಹಳ ಸಂತೋಷ ಪಡ್ತಕ್ಕಂಥ ವಿಚಾರ. ಈ ಒಂದು ಈ ಸಮಾರಂಭಕ್ಕೆ ಎಲ್ಲರೂ ಅಧ್ಯಕ್ಷರಾದಿಯಾಗಿ ನಮ್ಮ ಸಹೋದ್ಯೋಗಿ ಮಿತ್ರರು ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ದಕ್ಕಾಗಿ ಯಶಸ್ವಿಯನ್ನು ಇವತ್ತು ಕಂಡಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿ ಒಂದೆರಡು ಮಾತು ಮುಗಿಸ್ತೇನೆ. ಬಸವಲಿಂಗಪ್ಪ ಖಾನಾಪುರ್, ರಾಜ್ಯ ಪರಿಷತ್ ಸದಸ್ಯರು, ಪಶುವೈದ್ಯಕೀಯ ಪರೀಕ್ಷಕ ಸಂಘ, ಕಲಬುರಗಿ.
ಹೇಮಂತ್ ಕುಮಾರ್ ಅಂತ ನಾನು ಕೇಂದ್ರ ಸಂಘದ ಉಪಾಧ್ಯಕ್ಷರಾಗಿದ್ದೇನೆ. ನಾನು ಮೈಸೂರು ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಈ ಕಲಬುರಗಿ ಜಿಲ್ಲೆಯಿಂದ ಪ್ರತಿಭಾ ಪುರಸ್ಕಾರವನ್ನು ಏರ್ಪಡಿಸಿದ್ದು ನೋಡಿ ನಮಗೆ ಈ ಜಿಲ್ಲೆಯಲ್ಲಿ ಏನು ಮಾಡಿದ್ದಾರೆ ಅದನ್ನು ಮಾದರಿಯಾಗಿ ಇಡೀ ಕರ್ನಾಟಕದಲ್ಲಿ ನಮ್ಮ ಸಂಘದಿಂದ ಎಲ್ಲರೂ ಇದೇ ಥರ ಒಗ್ಗಟ್ಟಿಂದ ಮಾಡಿದ್ರೆ ನಾವು ನಮ್ಮ ಇಲಾಖೆಯ ಮಕ್ಕಳುಗಳು ತುಂಬ ಚೆನ್ನಾಗಿ ಎಲ್ಲ ಇಡೀ ಸ್ಟೇಟಲ್ಲಿ ಒಳ್ಳೆಯ ಉನ್ನತ ಸ್ಥಾನಕ್ಕೆ ಹೋಗ್ಬೋದು ಅನ್ನೋದು ನಮ್ಮ ಆಸೆ ಇದೆ. ಈ ಸಂಘದಲ್ಲಿ ಏರ್ಪಡಿಸಿದ ಎಲ್ಲ ನನ್ನ ಸ್ನೇಹಿತರ ಮಿತ್ರರಿಗೂ ನಾನು ವಂದನೆ ಹೇಳ್ತಾ ಹಾಗೂ ಮಾಧ್ಯಮ ಮಿತ್ರರಿಗೂ ವಂದನೆ ಹೇಳ್ತಾ ನಂದು ಎರಡು ಮಾತು ಮುಗಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಬಾಣಪ್ಪ ಬಿ ಎಸ್ ಅಂತೇಳಿ. ನಾನು ಕೇಂದ್ರ ಸಂಘದಲ್ಲಿ ಖಜಾಂಚಿಯಾಗಿ ತಮ್ಮೆಲ್ಲರ ಆಶೀರ್ವಾದದಿಂದ ಆರಿಸಿ ಬಂದಿದ್ದೇವೆ. ನಮ್ಮ ಪಾಂಡುರಂಗ ಸರ್ ಅವರ ಟೀಮು ಅತ್ಯು ಅತ್ಯದ್ಭುತವಾಗಿ ಕೆಲಸ ಮಾಡ್ತಾ ಇದೆ. ನಮಗೆ ಈ ಗುಲ್ಬರ್ಗ ಜಿಲ್ಲೆ ಒಂದು ಮಾದರಿ ಜಿಲ್ಲೆಯಾಗಿ ಕಾಣ್ತಾ ಇದೆ. ಯಾಕೆಂದರೆ ನಮಗೆ ಅಭೂತಪೂರ್ವವಾದ ಸ್ವಾಗತ ಮತ್ತು ಗೌರವವನ್ನು ಎಲ್ಲ ಕೊಟ್ಟಿದ್ದೀರಾ. ಹಾಗೆ ಇಡೀ ಕರ್ನಾಟಕದಲ್ಲಿ ಮಹಿಳಾ ಅಧ್ಯಕ್ಷೆಯಾಗಿ ಏಕ ಒಬ್ಬರೇ, ಇಡೀ ಕರ್ನಾಟಕದಲ್ಲಿ ಒಬ್ಬರೇ ಮಹಿಳಾ ಅಧ್ಯಕ್ಷೆಯಾಗಿರೋದು ಅದು ಈ ಜಿಲ್ಲೆಯವರು. ಅವರು ಮಹಿಳಾ ಅಧ್ಯಕ್ಷೆಯಾಗಿ ಇಷ್ಟು ಅಭೂತಪೂರ್ವವಾದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಕೇಂದ್ರ ಸಂಘದ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತೇನೆ. ಹಾಗೂ ಅವರಿಗೆ ಸಹಕರಿಸಿದ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ನಮ್ಮೆಲ್ಲ ಸನ್ಮಿತ್ರರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನಾನು ತುಮಕೂರು ಜಿಲ್ಲೆಯಿಂದ ಬಂದಿದ್ದೇನೆ. ನನಗೀಗ ಇಷ್ಟು ಜನ ಇಲ್ಲಿ ನೋಡಿ ನನಗೆ ಒಂದು ಒಂಥರ ಅಸೂಯೆ ಆಗ್ತಾ ಇದೆ. ಯಾಕೆಂದರೆ ನಮ್ಮದು ಶೈಕ್ಷಣಿಕ ಜಿಲ್ಲೆ ಅಂತ ಹೆಸರುವಾಸಿಯಾಗಿದೆ. ಬ ಆದರೆ ಇಲ್ಲಿ ಹಿಂದುಳಿದ ವರ್ಗ ಹಿಂದುಳಿದ ವರ್ಗ ಸಾರಿ ಹಿಂದುಳಿದ ಜಿಲ್ಲೆಗಳಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಇಷ್ಟೊಂದು ಪ್ರತಿಭೆಗಳಿದೆಯಾ ಅಂತೇಳಿ ನನಗಾದರೂ ಆಶ್ಚರ್ಯ ಆಗ್ತಾ ಇದೆ. ಈ ರೀತಿ ಎಲ್ಲ ಆ ಮಕ್ಕಳನ್ನು ಓದಿಸೋದಕ್ಕೆ ಪ್ರೋತ್ಸಾಹ ಕೊಟ್ಟಂಥ ಎಲ್ಲ ಪಶು ಪಾ ಇದು ಪಾಲಕರಿಗೂ, ಎಲ್ಲ ಪೋಷಕರಿಗೂ ಹಾಗೂ ಆ ಒಂದು ಕೀರ್ತಿಯನ್ನು ಎಲ್ಲ ಈ ಜಿಲ್ಲೆಗೆ ಕೀರ್ತಿಯನ್ನು ತಂದಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಸಹ ನಾನು ಹೃದಯಪೂರ್ವಕವಾಗಿ ಹಾಗೂ ವೈಯಕ್ತಿಕವಾಗಿ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಪಶುವೈದ್ಯಕೀಯ ಪರೀಕ್ಷಕರ ಸಂಘಕ್ಕೆ ನಾನು ನಿಜವಾಗಿ ಧನ್ಯವಾದ ಹೇಳುವಂಥ ವಿಷಯ. ನಾನು ಸಾಮಾನ್ಯ ಸದಸ್ಯನಾಗಿರ್ತೀನಿ. ಆಮೇಲೆ ಇಲ್ಲಿ ವಿಶೇಷವಾಗಿ ಈಗ ನಾವೇನು ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಇಡೀ ರಾಜ್ಯದಲ್ಲೇ ಮೊದಲನೇ ಬಾರಿಗೆ ಹಮ್ಮಿಕೊಂಡಿದ್ದ ಬಗ್ಗೆ ರಾಜ್ಯಾಧ್ಯಕ್ಷರು ಕೂಡ ಹೆಮ್ಮೆ ಪಟ್ಟರು. ಆಮೇಲೆ ನಮ್ಮ ಜಿಲ್ಲಾಧ್ಯಕ್ಷರು ಇದಕ್ಕೆ ಕಾರಣೀಭೂತರು ಅಂತ ಹೇಳ್ಬೋದು. ಅದ್ರ ಜೊತೆಯಲ್ಲಿ ಎಲ್ಲರೂ ಸಹಕಾರ, ಅದಕ್ಕಿಂತ ಹೆಚ್ಚಿಗೆ ಅಂದರೆ ನಮ್ಮ ಮಕ್ಕಳು, ಆಮೇಲೆ ನನ್ನ ಸಹೋದ್ಯೋಗಿಗಳ ಮಕ್ಕಳು ಇಷ್ಟು ಉನ್ನತವಾಗಿ ವಿದ್ಯಾಭ್ಯಾಸ ಮಾಡಿ ಒಂದು ಕೀರ್ತಿಯನ್ನು ನಮ್ಮ ಹುದ್ದೆಗೆ ನೀಡಿರ್ತಾರೆ. ಆಮೇಲೆ ತಂದೆ ತಾಯಿಯರು ನಾವು ಸಣ್ಣ ನೌಕರದಾರ ಆದರೂ ಕೂಡ ನಮ್ಮ ಮಕ್ಕಳು ಹೆಚ್ಚಿನ ಅಧಿಕಾರ ಹೊಂದಿದವರಾಗಿ ಅವರಿಂದ ನಮಗೊಂದು ಶ್ರೇಯಸ್ಸು ಸಲ್ಲಿಕೆ ಆಗುವಂಥ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಇದಕ್ಕೆ ನಿಜವಾಗಿ ನಾವು ಧನ್ಯವಾದನ ಹೇಳ್ತೀನಿ. ನನ್ನ.